ಸರ್, ಈಗ ಅಡಿಕೆ ಈ ಒಂದು ಕೃಷಿ ಒಳಗೆ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲಸ ಅಲ್ವಾ?
ಹೌದು
ಈ ಅಡಿಕೆ ಬೇಯಿಸೋದೇನಿದೆ ಅಲ್ಲಿಂದನೇ ನಿಮ್ಮ ಎಲ್ಲ ಕಾರ್ಯಗಳು ಶುರುವಾಗತ್ತೆ.
ಹೌದು ಸರ್, ಹೌದು.
ಈಗ ನಮ್ಮ ಗ್ರೀನ್ ಕೇರ್ ಟೆಕ್ನಾಲಜಿಯವರು ಕೂಡ ನಿಮಗೆ ಒಂದು ಹೊಸ ರೀತಿಯ ಒಲೆಯನ್ನು ಕೊಟ್ಟಿದ್ದಾರೆ ಅಂತ ಅನ್ಕೋತೀನಿ. ಈಗ ಮೊದಲು ನೀವು ಅಡಿಕೆ ಬೇಯಿಸ್ತಿದ್ದಕ್ಕೂ ಈಗ ಈ ಹೊಸ ಟೆಕ್ನಾಲಜಿಗೂ ಏನು ನಿಮಗೆ ಏನು ವ್ಯತ್ಯಾಸ ಕಂಡು ಬರ್ತಾ ಇದೆ ಸರ್?
ಮೊದಲು ಸರ್ ಕ ಅದು ಕಲರ್ ಬರ್ತಿದ್ದಿಲ್ಲ ಅಡಿಕೆ. ಈ ಹಂಡೆ ಸಣ್ಣ ಹಂಡೆ ಹಾಕೋದ್ರಿಂದ ಕಲರ್ ಬರ್ತಿದ್ದಿಲ್ಲ. ನೆಕ್ಸ್ಟು ಈ ಹಂಡೆ ಸ್ಟೀಲಿಂದು ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಲರು ಬರುತ್ತೆ, ಆಮೇಲೆ ಲೇಬರು ಉಳಿತಾಯ ಆಗಿದೆ, ಸೌದೆನೂ ಉಳಿತಾಯ ಆಗುತ್ತೆ. ಮುಂಚೆ ಸೌದೆ ತುಂಬ ಬೇಕಾಗೋದು. ಈ ಅಡಿಕೆ ಒಂದು ಓಹ್ ತುಂಬ ಹೌದು ಸರ್, ಅಷ್ಟು ಬೇಕಾಗೋದು.
ಎಷ್ಟು ಬೇಕಾಗ್ತೈತೆ ಸರ್ ಒಂದು ಅಂದಾಜು? ಐವತ್ತು ಗಾಡಿ ನೂರು ಗಾಡಿ ಹಾಕಬೇಕಾಗ್ತೈತಾ? ಹಾಂ ಹಾಂ
ಈಗ ತೆಂಗಿನ ಸಿಪ್ಪೆ ಅಡಿಕೆ ಸಿಪ್ಪೆ ಎರಡೂ ಯೂಸ್ ಮಾಡ್ಬೋದು. ಇವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಸೌದೆಗೆ ತೆಂಗಿನ ಸಿಪ್ಪೆ ಅಡಿಕೆ ಸಿಪ್ಪೆ, ಅದು ಅಡಿಕೆ ಸಿಪ್ಪೆನೂ ವೇಸ್ಟ್ ಆಗಲ್ಲ, ಅದನ್ನು ಇದಕ್ಕೆ ಯೂಸ್ ಮಾಡ್ಬೋದು.
ವೇಸ್ಟ್ ಆಗಲ್ಲ, ಕರೆಕ್ಟ್.
ಮುಂಚೆ ಅದಕ್ಕೆ ಯೂಸ್ ಮಾಡೋಕೆ ಬರ್ತಿದ್ದಿಲ್ಲ. ಅದರಿಂದ ಒಂದು ಗಂಟೆ ಒಳಗೆ ಒಂದು ಹಂಡೆ ಬರುತ್ತೆ.
ಹ್ಞೂ
ಮುಂಚೆ ಲೇಬರ್ ಒಂದು ಮೂರು ಜನ ಇದ್ರ ಇಲ್ಲೇ ಇಲ್ಲೇ ಇರಬೇಕಾಯ್ತು. ಈಗ ಒಬ್ಬರು ಯಾರು ಒಂದು ಇಬ್ಬರು ಒಂದು ಎರಡು ಜಲ್ಲೆ ಹಾಕ್ಬಿಟ್ರೆ ಮುಗೀತು, ಒಂದು ಗಂಟೆ ಒಳಗೆ ಹಂಡೆ ಬರ್ತಾ ಇರುತ್ತೆ.
ಮುಗಿದಾಯ್ತು.
ಕಲರು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಹೊಗೆ ಅಷ್ಟು ಬರಲ್ಲ ಸರ್.
ಹ್ಞೂ ಅಲ್ಲಿಗೆ ಏರ್ ಪೊಲ್ಯೂಷನ್ ಆಗಲ್ಲ ಅಂತ ಹೇಳ್ತೀರಿ.
ವಾಯು ಮಾಲಿನ್ಯ ಅಷ್ಟು ತುಂಬ ಕಡಿಮೆ ಇದೆ.
ವಾಯು ಮಾಲಿನ್ಯ ಆಗಲ್ಲ. ಹ್ಞೂ
ಅಡಿಕೆನೂ ತುಂಬ ಚೆನ್ನಾಗಿ ಕಲರ್ ಬರುತ್ತೆ.
ಕಲರ್ ಬರುತ್ತೆ. ಅದರಿಂದ ನಿಮಗೆ ಏನು ಬೆನಿಫಿಟ್ ಆಗುತ್ತೆ ಈಗ ಕಲರ್ ಬರೋದ್ರಿಂದ?
ಬೆನಿಫಿಟ್ ಏನು, ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಸಿಗುತ್ತೆ ಸರ್. ಅಡಿಕೆ ಕಲರ್ ಇದ್ದರೆ ಮೇನ್ ನಮಗೆ ಅದೇ.
ಹ್ಞೂ
ಅಡಿಕೆ ಕಲರ್ ಬಂದರೆ ನಮ್ಮ ಮಾರ್ಕೆಟಲ್ಲಿ ಹೈಯೆಸ್ಟ್ ರೇಟಿಗೆ ಅಡಿಕೆ ಸೇಲ್ ಆಗುತ್ತೆ ಸೇಲ್ ಆಗುತ್ತೆ ಮೇನ್ ಕಲರ್.
ಸೇಲ್ ಆಗತ್ತೆ. ಆಮೇಲೆ ಈಗ ಕ್ವಾಂಟಿಟಿ ಮೊದಲಿಗೆ ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ಭಾಳ ಬೇಗ ಬರುತ್ತೆ, ಟೈಮು ಸೇವ್ ಆಗುತ್ತೆ ಅಂತ ಹೇಳ್ತೀರಾ?
ಟೈಮು ತುಂಬ ಸೇವ್ ಆಗುತ್ತೆ. ಒಂದು ಗಂಟೆ ಒಳಗೆ ಬರುತ್ತೆ. ಮುಂದೆ ಮುಂದೆ ಮೂರು ಗಂಟೆ ಬೇಕಾಗೋದು ಒಂದು ಹಂಡೆ ಬರೋದಕ್ಕೆ.
ಓಹೋ ಹೋ ಹಾಂ,
ಆಮೇಲೆ ತುಂಬ ಸಣ್ಣದು ಇದು, ತುಂಬ ದೊಡ್ಡದ್ರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಕ್ವಾಂಟಿಟಿ.
ಕ್ವಾಂಟಿಟಿನೂ ಜಾಸ್ತಿ ಹಿಡಿಯುತ್ತೆ ಅಂತ.
ಆಮೇಲೆ ಬೇರೆ ಏನಂದರೆ ಇದು ತಳ ತುಂಬ ಹೆವಿ ಗೇಜಲ್ಲಿ ಮಾಡಿದ್ದಾರೆ.
ಹಾಂ,
ನಿಮಗೆ ಮಿನಿಮಮ್ ನಾಲ್ಕೈದು ಐದು ವರ್ಷ ತನಕ ಯಾವುದೇ ತೊಂದರೆ ಇಲ್ಲ. ಮುಂಚೆ ಒಂದು ಒಂದೂವರೆ ತಿಂಗಳಿಗೆ ಹೋಗ್ಬಿಡೋದು.
ಒಂದೊಂದು ತಿಂಗಳಿಗೆ ಪದೇ ಪದೇ ಚೇಂಜ್ ಮಾಡಬೇಕಾಗ್ತಿತ್ತು.
ಹೌದು, ಪದೇ ಪದೇ ಎತ್ತೋದು ಸಮಸ್ಯೆ, ಮತ್ತು ಅವ್ನು ಗಾಡಿನ ಕರ್ಕೊಂಬರ್ಬೇಕು, ಮತ್ತು ಅದನ್ನ ಎತ್ಸ್ಬೇಕಾಯ್ತು, ತುಂಬ ಲೇಬರ್ದು ಸಮಸ್ಯೆ.
ಹಾಂ,
ಇದರಲ್ಲಿ ಹೋಗ್ತಾ ಇರೋ ಟೈಮು ವೇಸ್ಟ್ ಆಗ್ಬಿಡೋದು. ಈಗ ಆ ಥರ ಇಲ್ಲ. ಒಂದು ನಮಗೆ ನಾಲ್ಕು ವರ್ಷದಿಂದ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಹೌದು, ಲೇಬರ್ ಒಬ್ಬರಿದ್ರೆ ಸಾಕು.
ಲೇಬರು ಭಾಳ ಉಳಿತಾ ಇದೆ, ಲೇಬರ್ ಪ್ರಾಬ್ಲಮ್ ಇದೆ. ಹಾಂ ಹಾಂ ಕರೆಕ್ಟ್.
ಮುಂಚೆ ಮೂರು ಜನ ಬೇಕಾಗೋದು, ಅದ್ರಲ್ಲಿ ಒಂದು ಎರಡು ಲೇಬರ್ ಸೇವ್ ಆಗುತ್ತೆ.
ಅಲ್ಲಿಗೆ ತುಂಬ ರೈತರಿಗೆ ಭಾಳ ಉಪಯೋಗ ಇದೆ ಅಂತ ಹೇಳ್ತೀರಿ.
ರೈತರಿಗೆ ನೂರಕ್ಕೆ ನೂರು ಸರ್ ತುಂಬ ಚೆನ್ನಾಗಿ ಹಂಡೆ ಮಾಡಿದ್ದಾರೆ. ಬೇರೆ ಕಡೆಗೆ ಗೇಜ್ ಸರಿಯಾಗಿ ಮಾಡಲ್ಲ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ನಮಗೆ ನಾಲ್ಕೈದು ವರ್ಷ ಯಾವುದೇ ರೀತಿಯ ತೊಂದರೆ ಆಗಲ್ಲ. ನಾವು ರೈತರಿಗೂ ಅದೇ ಹೇಳೋದು, ಸುಮ್ಮನೆ ಅಲ್ಲಿ ಇಲ್ಲಿ ಯಾರು ಮಾತು ಕೇಳ್ಕೊಂಡು ಇದು ಮಾಡ್ಬಿಡ್ರಿ. ರೈತ ಮಿತ್ರರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಸ ಹಾಕಿ ಸರ್ ನಾಲ್ಕನೇ ವರ್ಷ ಇದು, ಯಾವ ಇದುವರೆಗೂ ಒಂದು ಸಲಿನೂ ಅದನ್ನು ಕಂಪ್ಲೇಂಟ್ ಇಲ್ಲ.
ಒಂದು ಕಂಪ್ಲೇಂಟ್ ಇಲ್ಲ. ಹ್ಞೂ ಭಾಳ ಯೂಸ್ ಆಗ್ತಾ ಇದೆ ಹಾಗಾದ್ರೆ.
ಓ ತುಂಬ ಚೆನ್ನಾಗಿ ಇರುತ್ತೆ.
ಓಕೆ, Thank you, ತಮ್ಮ ಎಲ್ಲ ಮಾಹಿತಿಗೆ ಧನ್ಯವಾದಗಳು ಸರ್.